ಎಲ್ಲರೂ ಇದ್ದಾರೆ, ಬಟ್ ಯಾರೂ ಇಲ್ಲ ಅನ್ನೋ ಥರ ಫೀಲ್ ನಮಗೆ. ಕಳಿಸಿದ್ದೆ ನೆಲ ಬಿದ್ದು ಹೀಗೆ ಕೈಲಿ ಹಿಂಗೆ ಹೊಡಿತಾ ಇದ್ದೇನೆ, ಆಗ್ತಾ ಇಲ್ಲ. ನಂಗೆ ಅಮ್ಮ ಬೇಕು, ನಂಗೆ ಅಪ್ಪ ಬೇಕು. ಕಬಡ್ ಅಂದರೆ ಬಟ್ಟೆ ಎಲ್ಲ ಇಟ್ಕೊಳ್ಳಿಕ್ಕೆ. ಸೊ ತಪ್ಪು ಮಾಡಿಬಿಟ್ಟೆ ಅನಿಸುತ್ತೆ ನಾನು ದುಬೈಗೆ ಬಂದು. ಹೊಸ ಜಾಗ, ಹೊಸ ದೇಶ, ಹೊಸ ಜಾಗ, ಹೊಸ ಕೆಲಸ, ಹೊಸ ಜನ, ಏನು ಮಾಡ್ಬೇಕಂತ ಗೊತ್ತಾಗೋದಿಲ್ಲ ಫಸ್ಟಿಗೆ ಬಂದಾಗ. ನೋಡಿ, ಒಂದು ರೂಮ್ ಇರುತ್ತೆ, ರೂಮಲ್ಲಿ ಯಾರೂ ಇಲ್ಲ, ಒಂದು ಸುಪ್ಪಿ ಸೌಂಡ್ ಕೂಡ ಕೇಳಲ್ಲ ನಿಮಗೆ. ಸೊ ನೋಡಿ, ರೂಮ್ ತೋರಿಸ್ತೀನಿ ನೋಡಿ, ಯಾರಿದ್ದಾರೆ ಅಂತ ನೀವು ನೋಡಿ. ಎಲ್ಲರೂ ಇದ್ದಾರೆ, ಬಟ್ ಯಾರೂ ಇಲ್ಲ ಅನ್ನೋ ಥರ ಫೀಲ್ ನಮಗೆ ಈಗ ಆಗ್ತದೆ. ಸೊ ಅದಕ್ಕೋಸ್ಕರ ನಾನು ನಿಮ್ಗೆ ಜಸ್ಟ್ ಒಂದು ವಿಡಿಯೋನ ತೋರಿಸ್ತೀನಿ ನೋಡಿ. ನೋಡಿ, ಇದೊಂದು ರೂಮು. ಇಲ್ಲಿ ಇದ್ದಾರೆ, ಇಲ್ಲಿ ಇದ್ದಾರೆ, 6 ಜನ ಇದ್ದಾರೆ. ನಾನು ಮೇಲಿದ್ದೇನೆ, ಇಲ್ಲಿ ಕೆಳಗೊಬ್ರು ಇದ್ದಾರೆ. ಸೊ ವಿಡಿಯೋನ ಮಾಡ್ತಾ ಇದ್ದೀನಿ ನಾನಿವಾಗ, ಯಾಕೆಂದರೆ ಫಸ್ಟ್ ಆಫ್ ಆಲ್ ನಾನಿವಾಗ ಫ್ಯಾಮಿಲಿ ಬಿಟ್ಟು ಬಂದಿದ್ದೀನಿ. ಸೊ ನಾನು ಬಂದಿರೋದು ಇವಾಗ ಎಲ್ಲರಿಗೂ ಗೊತ್ತಿರುವಂಥ ದೇಶ, ತುಂಬ ಫೇಮಸ್ ಆಗಿರುವಂಥ ದೇಶ, ಅದುವೇ ಹಬೀಬಿ ಕಮ್ ಟು ದುಬೈ. ನಾನಿವಾಗ ದುಬೈದ ಒಂದು ಸಿಟಿಯಲ್ಲಿದ್ದೇನೆ, ಬಂದು ರೀಚ್ ಆಗಿದ್ದೇನೆ ಕಂಪನಿ ಥ್ರೂ ಇಂದ. ಸೊ ರೀಚ್ ಆಗಿ ನಾನು ರೂಮಲ್ಲಿದ್ದೇನೆ ಇವಾಗ. ರೂಮಲ್ಲಿ ಯಾವ ಥರ ನಮ್ಗೆ ಫೀಲಿಂಗ್ ಆಗ್ತದೆ, ಈ ಹೊಸ ದೇಶ, ಹೊಸ ಕಂಪನಿ, ಹೊಸ ಭಾಷೆ, ಹೊಸ ಜನ, ಇದರ ಜೊತೆಗೆ ನಾವು ಅಡ್ಜಸ್ಟ್ ಆಗಬೇಕಂದ್ರೆ ಭಾಳ ಕಷ್ಟ ಆಗ್ತದೆ. ಸೊ ನಾನಿವಾಗ ಬಂದು ನನಗೇನು ಫೀಲ್ ಆಗ್ತದೆ ಅಂತ ನಾನು ನಿಮಗೆ ಫಸ್ಟ್ ಟೈಮ್ ಬರೋರಿಗೆ ಈ ವಿಡಿಯೋನ ನನಗೆ ಹೇಳ್ತೀನಿ. ಈ ನನ್ನ ಅನುಭವನ ನಾನು ಹೇಳ್ಕೊಳ್ತಾ ಇದ್ದೀನಿ. ನೋಡಿ, ಈ ರೂಮ್ ಇದೆ. ರೂಮಲ್ಲಿ ಒಂದೊಂದು ರೂಮಲ್ಲಿ 4-5 ಜನ, 6 ಜನ ಇದ್ದೇವೆ. 6 ಜನ ಮೇಲೆ ಕೆಳಗೆ ಮೇಲೆ ಕೆಳಗೆ ಹೀಗೆ ಎಲ್ಲ ಫೆಸಿಲಿಟಿ ಇದೆ. ಬಟ್ ಏನೋ ಒಂದು ನೆಮ್ಮದಿ ನಮಗೆ ಇಲ್ಲ ಇಲ್ಲಿ. ಅದನ್ನು ನಾನು ನಿಮಗೆ ಹೇಳ್ತೀನಿ. ಇಲ್ಲಿ ಬಂದಮೇಲೆ ಏನು ಕಷ್ಟ ಆಗುತ್ತೆ ಅಂತಲೂ ಕೂಡ ಹೇಳ್ತೀನಿ, ನನಗೇನಾಗ್ತಾ ಇದೆ ಅಂತಲೂ ಹೇಳ್ತೀನಿ. ಏನು ಈ ರೂಮು ಒಂದು ಡೋರು AC ಇರುತ್ತೆ, ನೋಡ್ಬೋದು ನೀವು. ಇಲ್ಲಿ AC ಇದೆ, ಡೋರ್ ಕ್ಲೋಸ್ ಇರುತ್ತೆ ಯಾವಾಗಲೂ. ಹೊರಗಡೆಯಿಂದ ನಿಮಗೆ ಒಂದು ಗುಬ್ಬಿ ಸೌಂಡ್ ಕೂಡ ಕೇಳಲ್ಲ, ಇಲ್ಲಿ ಗುಬ್ಬಿ ಸೌಂಡ್ ಕೇಳಲ್ಲ. ಹೊರಗಡೆಯಿಂದ ಒಂದು ನಿಮ್ಗೆ ಗಾಡಿ ಹಾರ್ನ್ ಅಂತೂ ಹಾಕೋದಿಲ್ಲ ಈ ದೇಶದಲ್ಲಿ. ಹಾರ್ನ್ ಹಾಕಿದ್ರೆ ಫೈನ್ ಅಂತೆ. ಸೊ ಹಾರ್ನ್ ಆಗಲಿ ಯಾವುದೇ ಸೌಂಡ್ ನಿಮ್ಗೆ ಬರೋದಿಲ್ಲ. ಹಾಗಾಗಿ ನಮಗೆ ಫಸ್ಟ್ ಬಂದ ಕೂಡಲೇ ಏನು ಫೀಲಿಂಗ್ ಆಗ್ತದಪ್ಪ ಅಂದರೆ, ನಾವು ಸತ್ ಮೇಲೆ ನಮ್ಮನ್ನ ಹುಗ್ದಿರ್ತಾರಲ್ಲ, ಒಳಗೇನು ನಾವು ಫೀಲ್ ಮಾಡ್ತೀವಿ, ಏನೂ ಇಲ್ಲ, ಎಲ್ಲ ಕತ್ತಲೆ ರೂಮಲ್ಲಿ ನಾವು ಒಬ್ಬರೇ ಅನ್ನೋ ಒಂದು ಫೀಲ್ ಏನು ಇರುತ್ತೆ, ಆ ಥರ ಒಂದು ಬದುಕಿದಾಗನೇ ಒಂದು ನರಕವನ್ನು ನೋಡುವಂಥ ಒಂದು ಫೀಲಿಂಗ್ಸ್ ಇಲ್ಲಿ ಸಿಗುತ್ತೆ ನಮಗೆ. ಯಾಕಂದರೆ ಆಜು ಬಾಜು ಯಾರು ನಮ್ಮನ್ನು ಕೇಳಲ್ಲ, ಮಾತಾಡ್ಸಲ್ಲ, ನಿಮ್ಮ ಹೆಸರು ಏನಂತನೂ ಫಸ್ಟಿಗೆ ಬಂದು ಕೇಳೋದೇ ಇಲ್ಲ. ಸಮಯ ಹೋದ್ಮೇಲೆ ಅವರೇ ಪರಿಚಯ ಆಗ್ತಾರೆ. ಫಸ್ಟಿಗೆ ಬಂದ ಕೂಡಲೇ ಯಾರು ನಿಮ್ಮನ್ನು ಮಾತಾಡ್ಸಲ್ಲ, ನಿಮ್ಮ ಹೆಸರು, ನಿಮ್ಮ ಊರು ಭಾಳ ಕಮ್ಮಿ, ಕೇಳೋದೇ ಇಲ್ಲ ಅಂತ ನನ್ನ ಒಂದು ಅನುಭವ. ಭಾಳ ಟೈಮ್ ತಗೊಳ್ತದೆ, ಬಟ್ ಹೊಸಬರು ಬಂದ ಕೂಡಲೇ ಭಾಳ ನೋವಾಗ್ತದೆ ನಮಗೆ. ಭಾಳ ನೋವಾಗ್ತದೆ ಅಂದರೆ ಕಣ್ಣಾಗ ನೀರು ಬರ್ತದೆ, ಅಳ್ಬೋದು, ಸೈಡ್ ಕೂತ್ಕೊಂಡು ಹೋಗಿ ಹತ್ತಿದ್ದು ಇದೆ. ಬಟ್ ದುಬೈಲಿ ಏನೆಲ್ಲ ಅನುಭವಿಸ್ಬೇಕು ಅದನ್ನು ಹೇಳ್ತೀನಿ. ಈಗ ಜಸ್ಟ್ ಒಂದು ರೂಮನ್ನು ತೋರಿಸ್ತೀನಿ, ಆಮೇಲೆ ನಾನು ಮಾತಾಡ್ತೀನಿ. ನಿಮಗೆ ಹೆಲ್ಪ್ ಆಗ್ಬೋದು ಈ ವಿಡಿಯೋ. ಇರಲಿ, ಹೊಸದ ಜಾಗ, ಹೊಸ ಜನ ಪರಿಚಯ ಆಗುವಷ್ಟರಿಗೆ ಸ್ವಲ್ಪ ಟೈಮ್ ಆಗ್ತದೆ. ಸೊ ಅದಕ್ಕೋಸ್ಕರ ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಅಳು ಬರ್ತದೆ ಒಂದೊಂದು ಸರ್ತಿ, ಅಳು ಹತ್ತಿದ್ದು ಇದೆ. ಸೊ ಇರಲಿ, ದುಬೈಯಲ್ಲಿ ಕೆಲಸ ಹೇಗಿರುತ್ತೆ ಮತ್ತು ಯಾವ ಕೆಲಸ ಚೆನ್ನಾಗಿರುತ್ತೆ, ಯಾವ ಕೆಲಸ ಚೆನ್ನಾಗಿರಲ್ಲ, ಯಾವ ಕೆಲಸಕ್ಕೆ ಬರಬೇಕು, ಯಾವ ಏಜೆಂಟ್ ಹಿಡಿಬೇಕು, ಯಾವ ಕಂಪ್ನಿ ಒಳ್ಳೆಯದು, ಇದನ್ನು ಯಾರೂ ಹೇಳೋಕ್ಕಾಗಲ್ಲ. ಬಂದ ಮೇಲೇ ಎಲ್ಲ ಗೊತ್ತಾಗ್ತದೆ. ಸೊ ನಾನು ಸಜೆಸ್ಟ್ ಮಾಡೋದು ನಿಮಗೆ ಮಾಡ್ತೀನಿ ಮುಂದೆ. ಇವಾಗ ಜಸ್ಟ್ ನಾನೊಂದು ರೂಮಲ್ಲಿದ್ದೀನಿ, ನನ್ನ ಅನುಭವನ ನಾನು ಹೇಳ್ಕೊಳ್ತಾ ಇದ್ದೀನಿ. ಸೊ ಬನ್ನಿ, ನಾನು ನಿಮಗೆ ರೂಮ್ ತೋರಿಸ್ತೀನಿ ಹೆಂಗಿದೆ ಅಂತ. ಮುಂದೆ ಬ್ಲಾಗಲ್ಲಿ ಒಳ್ಳೆ ಒಳ್ಳೆ ವಿಡಿಯೋ ಬರ್ತದೆ, ನೋಡ್ತಾ ಇರಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನಿಮಗೇನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ನಿಮಗೆ ಏನಾದರೂ ಶೇರ್ ಮಾಡ್ತೀನಿ, ನಾನು ನಿಮ್ಗೆ ಹೇಳ್ತೀನಿ. ಸೊ ಜಸ್ಟ್ ಒಂದು ರೂಮ್ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ನೋಡಿ, ಇದೊಂದು ಹೊಸದೊಂದು ಬೆಡ್ ನಂದು, ನಾನು ಇಲ್ಲಿರ್ತೇನೆ. ಇದ್ರ ಕೆಳಗೆ ಇನ್ನೊಬ್ರು ಇದ್ದಾರೆ. ಸೊ ಈ ಕಡೆ ಬಂದರೆ ಇಲ್ಲೊಬ್ರು ಇದ್ದಾರೆ, ಇಲ್ಲಿ ಮೇಲೊಬ್ರು ಇದ್ದಾರೆ, ಇಲ್ಲೊಬ್ರು ಮೇಲಿದ್ದಾರೆ, ಇಲ್ಲೊಬ್ರು ಕೆಳಗಿದ್ದಾರೆ. ಈ ಥರ ನಮಗೆ ಒಂದು ಎಲ್ಲರಿಗೂ ಒಂದೊಂದು ಕಬರ್ಡ್ ಕೊಡ್ತಾರೆ. ಕಬರ್ಡ್ ಅಂದರೆ ಬಟ್ಟೆ ಎಲ್ಲ ಇಟ್ಕೊಳ್ಳಿಕ್ಕೆ. ಸೊ ಇದು ಒಬ್ಬರದು, ಇದು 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 ನಂದು ಹೊಸದು. ಇದರಲ್ಲಿ ಏನೂ ಬರ್ದಿಲ್ಲ, ಇವರೆಲ್ಲ ಹಳಬ್ರಲ್ಲ, ಅವ್ರವ್ರ ಹೆಸರೆಲ್ಲ ಬರ್ಕೊಂಡು ಬರ್ದಿದ್ದಾರೆ. ಸೊ ನಮ್ಮದು ರೂಮದೊಂದು ಇದು ಒಂದು ನಾನು ಮೇಲೆ ನಮ್ಮ ಬಾಚಣಿಕೆ, ಎಣ್ಣೆ ಗಿಣ್ಣೆ ಏನಾದರೂ ಸಣ್ಣ ಸಣ್ಣ ಸಾಮಾನು ಇಟ್ಕೊಳ್ಬೋದು. ಇಲ್ಲಿ ಬಟ್ಟೆ ಹಾಕ್ಕೋಬೋದು, ಆಮೇಲೆ ಇಲ್ಲಿ ಕೂಡ ಕೆಳಗೆ ಇಟ್ಕೋಬೋದು. ಕೆಳಗೆ ಇನ್ನೂ ಸ್ಪೇಸ್ ಇದೆ, ಅಲ್ಲಿ ಇಟ್ಕೋಬೋದು. ಕೀ ಕೂಡ ಇದೆ. ಮತ್ತು ಇದರಲ್ಲಿ ಒಂದು ಕನ್ನಡಿ ಕೂಡ ಕೊಡ್ತಾರೆ, ಸಣ್ಣದು ಕನ್ನಡಿ ಕೂಡ ಇದೆ. ಸೊ ಹೀಗೆ ಕಂಪನಿ ನಮಗೆ ಪ್ರೊವೈಡ್ ಮಾಡಿದೆ. ಬೆಡ್ ಆಗಲಿ ಮತ್ತು ಕಬರ್ಡ್ ಆಗಲಿ. ರೂಮು ಹೆಂಗಿದೆ ನೋಡಿ. ಹಾಗೆ ಆರಾರು ಜನ ಇರ್ತಾರೆ ಒಂದೊಂದು ರೂಮಲ್ಲಿ. ಕಂಪ್ನಿ ಏನೋ ಚೆನ್ನಾಗಿದೆ, ಬಟ್ ಮುಂದೆ ಏನಾಗ್ತದೋ ಗೊತ್ತಿಲ್ಲ. ಕೆಲಸ ಹೆಂಗಿರುತ್ತೋ, ಎಷ್ಟು ಕಿರಿಕಿರಿ ಇರುತ್ತೋ. ಊಟ ಎಲ್ಲ ಅವ್ರದ್ದೇ ಕೊಡ್ತಾರೆ. ಸೊ ನೋಡೋಣ ಇನ್ನೂ ಏನೇನು ಆಗ್ತದೆ ಅಂತ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ಯಾರೆಲ್ಲ ನೀವು ಹೊಸಬ್ರು ಇನ್ನೂ ದುಬೈಗೆ ಬರಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀರೋ ಅಥವಾ ಪಾಸ್ಪೋರ್ಟ್ ರೆಡಿ ಇಟ್ಕೊಂಡು ಜಾಬ್ ಹುಡುಕ್ತಾ ಇದ್ದೀರೋ ಅಂಥವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಇಲ್ಲಿ ಏನೆಲ್ಲ ಕಷ್ಟ ಅನುಭವಿಸ್ಬೇಕಾಗ್ತದೆ ಬಂದ ಮೇಲೆ, ಮತ್ತು ಯಾವ ಕೆಲಸ ನಿಮಗೆ, ಯಾವ ಕೆಲಸದಲ್ಲಿ ಬಂದರೆ ನಿಮಗೆ ಸುಲಭ ಆಗುತ್ತೆ, ಯಾವ ಕೆಲಸ ಸುಲಭ ಇರ್ತದೆ, ಯಾವ ಕೆಲಸ ಕಷ್ಟದಿರುತ್ತೆ ಇಲ್ಲಿ ಅನ್ನೋದನ್ನು ನಾನು ನನ್ನ ಚಾನಲ್ ಮುಖಾಂತರ ಹೇಳ್ತಾ ಇರ್ತೀನಿ. ಸೊ ನಿಮ್ಮ ಸ್ಕಿಲ್ ಕೆಲಸ ಕಲ್ತಿದ್ರೆ ಅವರಿಗೆ ಒಳ್ಳೆ ಕೆಲಸ ಸಿಗುತ್ತೆ. ಅಥವಾ ನನಗೇನೋ ಕೆಲಸ ಇಲ್ಲ, ನಾನು ಹೋಗಿ ಅಲ್ಲಿ ಎಂಥ ಕೆಲಸ ಸಿಕ್ಕರೂ ಮಾಡ್ತೀನಿ ಅನ್ನೋ ಒಂದು ತಲೆಯಲ್ಲಿ ಮೈಂಡ್ ಸೆಟ್ ಇದ್ದರೆ ಪ್ಲೀಸ್ ಅದನ್ನು ತೆಗೆದು ಹಾಕಿಬಿಡಿ. ಯಾಕೆಂದರೆ ಅಂದ್ಕೊಂಡಷ್ಟು ಸುಲಭ ಇಲ್ಲಿ ಕೆಲಸ ಸಿಗಲ್ಲ. ಸೊ ಅದಕ್ಕೋಸ್ಕರ ನೀವು ಟೈಮ್ ತೊಗೊಳ್ಳಿ, ಒಂದು 2-3 ತಿಂಗಳು ಅಥವಾ 4-5 ತಿಂಗಳು ಲೇಟಾಗಿ ಬನ್ನಿ, ಆದರೆ ಕೆಲಸ ಕಲ್ತ್ಕೊಂಡು ಬಂದರೆ ನಿಮಗೆ ಬೆಸ್ಟ್ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕೆಂದರೆ ಕೆಲಸ ಬಂದು ಕಲಿತೀನಿ ಅನ್ನೋರಿಗೆ ಭಾಳ ಕಷ್ಟ ಆಗುತ್ತೆ. ಕಷ್ಟ ಅಂತಂದರೆ ಅದು ನಮಗೆ ಹೇಳೋಕ್ಕಾಗಲ್ಲ, ಅಷ್ಟು ಕಿರಿಕಿರಿ ಅನಿಸುತ್ತೆ. ಈ ಕೆಲಸನೇ ಬೇಡಪ್ಪ, ನಾನು ವಾಪಸ್ ಊರಿಗೆ ಹೋಗ್ತೀನಿ ಅನ್ನೋರು ಇದ್ದಾರೆ, ಹೋಗಿದ್ದವರು ಇದ್ದಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಕೆಲಸ ಕಲ್ತ್ಕೊಂಡು ಬನ್ನಿ. ಮತ್ತು ನಿಮಗೆ ಯಾವ ಕೆಲಸ ಈಸಿ ಆಗುತ್ತೋ, ಇಲ್ಲಿ ಬಂದ ಮೇಲೆ ಯಾವ ಕೆಲಸ ಈಸಿ ಕೆಲಸ ಸಿಗುತ್ತೆ ಅಂಥ ಕೆಲಸನ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಪ್ರತಿಯೊಂದು ಕೆಲಸದ ಬಗ್ಗೆ ನಾನು ಹೇಳ್ತಾ ಹೇಳ್ತಾ ಹೋಗ್ತೀನಿ. ಆ ಕೆಲಸ ನಿಮಗೆ ಬಂದರೆ ಸುಲಭ, ಮತ್ತು ಎಷ್ಟು ಕಷ್ಟದ ಕೆಲಸನೂ ಇರುತ್ತೆ, ಸುಲಭದ ಕೆಲಸನೂ ಇದೆ ಇಲ್ಲಿ. ಆ ಎಲ್ಲ ಕೆಲಸದ ಇನ್ಫಾರ್ಮೇಷನ್ ನಾನು ಮುಂದೆ ವಿಡಿಯೋ ಹೇಳ್ತೀನಿ. ಫುಲ್ ಇನ್ಫಾರ್ಮೇಷನ್ ಬೇಕು ಅಂದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೀವು ಯಾರಾದರೂ ದುಬೈಗೆ ಬರಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದರೋ, ಪಾಸ್ಪೋರ್ಟ್ ರೆಡಿ ಇದ್ದವರು, ಅಥವಾ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಬರಲಿಕ್ಕೆ ರೆಡಿ ಇದ್ದಾರೆ ಅನ್ನೋರಿಗೆ ಈ ವಿಡಿಯೋನ ಶೇರ್ ಮಾಡಿ, ಭಾಳ ಇಂಪಾರ್ಟೆಂಟ್ ಇದೆ. ಯಾಕೆ ನಾ ಈ ವಿಡಿಯೋನ ನಿಮಗೆ ಇಂಪಾರ್ಟೆಂಟಾಗಿ ಹೇಳ್ತಾ ಇದ್ದೀನಿ ಅಂದರೆ, ನಾವು ಇಂಡಿಯಾದಿಂದ ಇಲ್ಲಿ ಬರೋದು ಸುಲಭ ಅನಿಸುತ್ತೆ. ಸೊ ಇಲ್ಲಿ ಬಂದು ಕಷ್ಟ ಅನುಭವಿಸೋದಕ್ಕಿಂತ ಒಳ್ಳೆಯದು ಅಲ್ಲೇ ಇದ್ದಾಗನೇ ಯಾವ್ಯಾವ ವಿಷಯನ ನಾವು ತಿಳ್ಕೊಂಡು ಬಂದರೆ ಬೆಟರ್ ಅನಿಸುತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಒತ್ತಿ. ನಾನು ಇನ್ಫಾರ್ಮೇಷನ್ ವಿಡಿಯೋನ ನಾನು ನಿಮಗೆ ಹಾಕ್ತಾ ಇರ್ತೀನಿ. ಇನ್ಫಾರ್ಮೇಷನ್ ವೀಡಿಯೋಸ್ ಇರುತ್ತೆ, ಅದನ್ನು ನೀವು ನೋಡಿ ತಿಳ್ಕೊಂಡು ಮತ್ತೆ ಮುಂದೆ ಬರೋ ಪ್ರೊಸೆಸನ್ನು ನೀವು ಕಂಟಿನ್ಯೂ ಮಾಡ್ಬೋದು. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇದ್ದೀನಿ. ಈಗ ಫಸ್ಟ್ ಆಫ್ ಆಲ್ ಯಾರಾದರೂ ಬರ್ತಾ ಇದ್ದಾರಪ್ಪ ದುಬೈಗೆ ಅಂದರೆ, ಅವರು ಒಂದು ನಾನೇ ಹತ್ತಿದ್ದೀನಿ 2 ಸರ್ತಿ 3 ಸರ್ತಿ. ದುಬೈಲಿ ಟಿಕ್ಟಾಕ್ ನಡೀತಾ ಇದೆ. ನಾನೊಂದು ಟಿಕ್ಟಾಕಲ್ಲಿ ಒಂದು ವಿಡಿಯೋ ನೋಡಿದೆ, ಸೌದಿ ಅರೇಬಿಯಾದಲ್ಲಿ ಅಂತದೆ. ಸೊ ಹೊಸದಾಗಿ ಅವನು ಹೊಸದಾಗಿ ಕೆಲಸಕ್ಕೆ ಬಂದಿದ್ದಾನೆ ಕಂಪ್ನಿಯಲ್ಲಿ. ಹೊಸದಾಗಿ ಕಂಪ್ನಿಯಲ್ಲಿ ಬಂದಾಗ ಅವನಿಗೆ ಈ ಏನು ಅರಬ್ ಕಂಟ್ರಿ ವಾತಾವರಣ ಏನಿದೆಯಲ್ಲ, ಇದು ಭಾಳ ಒಂದು ಡಿಫ್ರೆಂಟ್ ಇದೆ ನಮ್ಮ ಇಂಡಿಯಾದಕ್ಕಿಂತ. ಸೊ ಇಲ್ಲಿ ಯಾರೂ ರಸ್ತೆಯಲ್ಲಿ ಅಷ್ಟು ಪಬ್ಲಿಕ್ ಓಡಾಡೋಂಗಿಲ್ಲ, ಮೇನ್ ಮೇನ್ ಮಾರ್ಕೆಟಲ್ಲಿ ಅಷ್ಟೇ ಪಬ್ಲಿಕ್ ನಡ್ಕೊಂಡು ಹೋಗುವಂಥದ್ದು. ಸೊ ಬಾಕಿ ಎಲ್ಲ ಫುಲ್ ಗಾಡಿಯಲ್ಲಿ ಓಡಾಡ್ತಾರೆ ಮತ್ತು ಒಂದೇ ಒಬ್ಬರು ನಡ್ಕೊಂಡು ಹೋಗೋರು ಸಿಗೋದಿಲ್ಲ. ಸೊ ಅಂಥವಿಲ್ಲ, ಸಿಕ್ಕಾಪಟ್ಟೆ ಬಿಸಿಲು ಇರೋದ್ರಿಂದ ಅದಕ್ಕೋಸ್ಕರ ಅವ್ನಿಗೆ ಏನಾಗಿದೆ ಅಂದರೆ, ಬಂದ ಕೂಡಲೇ ಒಂದು ಕಂಪ್ನಿ ರೂಮು ಒಂದು ದೊಡ್ಡ ಇದು ವಠಾರ, ಅದರಲ್ಲಿ ಯಾರೂ ಸಿಗಲ್ಲ ನೋಡಲಿಕ್ಕೆ, ಮಾತಾಡಲಿಕ್ಕೆ. ಸೊ ಅವನಿಗೆ ಏನಾಗಿದೆ ಅಂದರೆ, ರೋಡ್ ಸೈಡ್ ಬಂದು ಕೂಗ್ತಾ ಇದ್ದಾನೆ, ನಾನು ಹೋಗ್ತೀನಿ, ನಾನು ಊರಿಗೆ ಕಳಿಸಿ, ನಾನು ಊರಿಗೆ ಕಳಿಸಿ ಅಂತ ನೆಲಕ್ಕೆ ಬಿದ್ದು ಹೀಗೆ ಕೈಲಿ ಹಿಂಗೆ ಹೊಡಿತಾ ಇದ್ದಾನೆ ನೆಲಕ್ಕೆ. ನಾನು ನಿಮಗೆ ಆ ವಿಡಿಯೋ ಹಾಕ್ತೀನಿ ಒಂದು ವೇಳೆ ಸಿಕ್ಕರೆ ನನಗೆ. ಅಷ್ಟು ಒಂದು ಮೈಂಡ್ ಸೆಟ್ ಒಂದು ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿದೆ ಅವನಿಗೆ. ಅವನು ಬಡ್ಕೊಳ್ತಾ ಇದ್ದಾನೆ, ನನ್ನ ಊರಿಗೆ ಕಳಿಸ್ಬಿಡಿ, ನಂಗೆ ಇರೋಕ್ಕಾಗ್ತಾಯಿಲ್ಲ, ನಂಗೆ ಅಮ್ಮ ಬೇಕು, ನಂಗೆ ಅಪ್ಪ ಬೇಕು, ಅವ್ರು ಬೇಕು ಇವ್ರು ಬೇಕು ಅಂತ. ಸೊ ಇಲ್ಲಿ ಬಂದಮೇಲೆ ಯಾರು ಕೇಳಲ್ಲ. ಅದಕ್ಕೋಸ್ಕರ ದುಡ್ಡು ಕೊಟ್ಟು ಬಂದಿರ್ತೀವಿ, ಸೊ ಆ ದುಡ್ಡಾದರೂ ವಾಪಸ್ ಬರಬೇಕಲ್ವ? ಅದಕ್ಕೋಸ್ಕರ ನಾವು ಸ್ವಲ್ಪ ತಿಳ್ಕೊಂಡು ಬಂದರೆ ಬೆಟರ್ ಅನಿಸುತ್ತೆ. ಫಸ್ಟ್ ಟೈಮ್ ಬಂದವ್ರಿಗೆ ಮತ್ತು ವರ್ಷಗಟ್ಟಲೆ ಕೆಲಸ ಮಾಡಿ ವಾಪಸ್ ಹೋಗಿ ವಾಪಸ್ ಬಂದವ್ರಿಗೂ ಕೂಡ ಈ ಫೀಲಿಂಗ್ಸ್ ಆಗುತ್ತೆ. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಅಳು ಬರುತ್ತೆ. ಅತ್ತವರು ಇದ್ದಾರೆ. ನಾನೇ ಹತ್ತಿದ್ದೀನಿ 2 ಸರ್ತಿ 3 ಸರ್ತಿ. ಒಂದು ಸಲ ಊರಿಗೆ ಹೋಗಿ ಬಂದರೆ ಎರಡು, ಒಂದು ಸರ್ತಿ ಇಲ್ಲಾಂದರೆ 2 ಸರ್ತಿ ಅಳಲೇಬೇಕು. ಅಷ್ಟು ಬ್ಯಾಡ್ ಫೀಲಿಂಗ್ ಆಗ್ತದೆ. ಮತ್ತು ಸಮಯ ಹೋದಂಗೆಲ್ಲ ಸರಿ ಆಗ್ತದೆ. ಕೆಲಸದಲ್ಲಿ ಬಿಜಿ ಇರ್ತಾರೆ, ಮತ್ತು ಕೆಲಸದಲ್ಲಿ ಫ್ರೆಂಡ್ಸ್ ಆಗ್ತಾರೆ. ಫ್ರೆಂಡ್ಸ್ ಆದಮೇಲೆ ಅವರು ನಮ್ಮನ್ನು ಕರ್ಕೊಂಡು ಹೊರಗಡೆ, ಹೀಗೆ ಸಮಯ ಕಳೆದಂಗೆಲ್ಲ ನೋವು ಮರೆತು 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 ಮತ್ತೆ ಅಡ್ಜಸ್ಟ್ ಆಗುತ್ತೆ ಮತ್ತು ಸ್ಯಾಲ್ರಿ ಕೂಡ ಚೆನ್ನಾಗಿ ಸಿಗುತ್ತೆ, ಸೇವ್ ಆಗುತ್ತೆ ಅಂದಮೇಲೆ ಆವಾಗ ಸ್ವಲ್ಪ ಫೀಲಿಂಗ್ಸ್ ಬೆಟರ್ ಅನಿಸುತ್ತೆ. ಮತ್ತು ಒಂದು ವರ್ಷ, ಒಂದು 6 ತಿಂಗಳು ಒಂದು ವರ್ಷ ಹೋದ್ಮೇಲೆ ಊರಿಗೆ ಹೋಗೋದು ಬೇಡ, ಇಲ್ಲೇ ಇರೋಣ ಅನ್ನೋಷ್ಟು ಫೀಲಿಂಗ್ ಕೂಡ ಇದೆ. ಮತ್ತು 4 4 5 5 ವರ್ಷ ಊರಿಗೆ ಹೋಗದವರೇ ಇನ್ನೂ ಕೆಲಸ ಮಾಡ್ತಾನೆ ಇದ್ದಾರೆ. ಯಾಕಂದರೆ ಊರಿಗೆ ಹೋದರೆ ಏನು ಮಾಡೋದು ಮಾರ್ರೆ, ಭಾಳ ಕಷ್ಟ ಆಗ್ತದೆ, ಇಲ್ಲಿ ಆದರೆ ಸ್ವಲ್ಪ ದುಡ್ಡಾದರೂ ಉಳಿಯುತ್ತಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ 5-6 ವರ್ಷವರೆಗೂ ಹೋಗದೇ ಇರೋರು ಇದ್ದಾರೆ. ಈಗ ನನ್ನ ಕಂಪ್ನಿಯಲ್ಲಿ ಕೂಡ ಇದ್ದಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಸ್ವಲ್ಪ ಧೈರ್ಯ ಇಟ್ಕೋಬೇಕಷ್ಟೇ. ಸ್ವಲ್ಪ ಧೈರ್ಯ ಒಂದು 3 ತಿಂಗಳು ಎದುರಿಸ್ಬಿಟ್ರೆ ಸಾಕು ರೀ, ನಾವು ಗೆದ್ದಂಗೆ. ಸೊ ಅದಕ್ಕೋಸ್ಕರ ನಾನು ಅದಕ್ಕೆ ಈ ವಿಡಿಯೋ ಹೇಳ್ತಾ ಇದ್ದೀನಿ. ನೀವು ಯಾರಾದರೂ ಬರಬೇಕು ಅಂದರೆ ಸ್ವಲ್ಪ ಧೈರ್ಯ ಇಟ್ಕೊಂಬನ್ನಿ. ಸುಮ್ಮನೆ ಹಾಗೆ ಏನಾಗುತ್ತೆ ನೋಡ್ತೀನಿ ಅನ್ನೋ ಅಷ್ಟು ಕೆಟ್ಟ ಧೈರ್ಯ ಇಟ್ಕೊಂಬರ್ಬೇಡಿ. ಏನಾದರೂ ಆಗಲಿ ನಾನು ಮಾಡ್ತೀನಿ, ನಾನು ನನ್ನ ಮರ್ಯಾದೆ ಉಳಿಸ್ಕೊತೀನಿ ಅನ್ನೋ ಒಂದು ಧೈರ್ಯ ಇದ್ದರೆ ನೀವು ಖಂಡಿತ ಬರ್ಬೋದು. ನಿಮಗೇನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. ಪ್ಲ್ಯಾನ್ ಮಾಡ್ತಾಯಿದ್ರು ಅವರು ನನಗೆ ಕಮೆಂಟ್ ಮಾಡಿ, ಈ ಕೆಲಸಕ್ಕೆ ಬಂದರೆ ನಿಮಗೆ ಎಷ್ಟು ಸ್ಯಾಲ್ರಿ ಸಿಗುತ್ತೆ, ಈ ಕೆಲಸಕ್ಕೆ ಬಂದರೆ ಎಷ್ಟು ನಿಮಗೆ ಸುಲಭ ಇರುತ್ತೆ ಆ ಥರ ನಿಮಗೆ ಇನ್ಫಾರ್ಮೇಷನ್ ಬೇಕಿದ್ದರೆ ನಂಗೆ ಕಮೆಂಟ್ ಮಾಡಿ, ನಾನು ನಿಮ್ಗೆ ಖಂಡಿತವಾಗಿ ರಿಪ್ಲೈ ಮಾಡಿ ಹೇಳ್ತೀನಿ. ಯಾವ ಕೆಲಸ ಇಲ್ಲಿ ಬಂದರೆ ಸುಲಭ ಕೆಲಸ ಸಿಗುತ್ತೆ, ಸ್ಯಾಲ್ರಿನೂ ಚೆನ್ನಾಗಿರುತ್ತೆ, ಮತ್ತು ನಿಮಗೆ ಕಷ್ಟ ಕೂಡ ಆಗಲ್ಲ. ಭಾಳ ಭಾಳ ಕಷ್ಟದ ಕೆಲಸನೂ ಕೂಡ ಇದೆ ಇಲ್ಲಿ, ಭಾಳ ಭಾಳ ಈಸಿ ಕೂಡ ಕೆಲಸನೂ ಇದೆ. ಸೊ ನಿಮಗೆ ಆದಷ್ಟು ಈಸಿ ಕೆಲಸಕ್ಕೆ ಬಂದರೆ ಬೆಟರ್ ಅಂತ ನನಗೂ ಅನಿಸುತ್ತೆ. ನಾನು ಕೂಡ ಅನುಭವಿಸಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ. ಮುಂದೆ ಇದೇ ಥರ ವೀಡಿಯೋನ ಬರ್ತಾ ಇರುತ್ತೆ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, thank you. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಷನ್ ವಿಡಿಯೋ ಆಗಿದ್ದರೆ ಒಂದು ಲೈಕ್ ಕೊಡಿ please. Thank you, bye bye.